ನನ್ನ ಹೆಸರು ನಾಗರಾಜ್ ಅಂತೇಳಿ, ಮುನೇಶ್ವರ ನಗರ ನಿವಾಸಿ ಮಾತಾಡ್ತಾ ಇರೋದು ನಾನು. ಈ ಮುನೇಶ್ವರ ನಗರ ಸ್ಟೇಡಿಯಂ ಹತ್ರ ದೊಡ್ಡ ಟಾಟಾ ಕಂಪ್ನಿಯವರು ದೊಡ್ಡ ಬಸ್ ಸ್ಟಾಪೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ದಿನಕ್ಕೆ 20ರಿಂದ 30 ಬಸ್ ಓಡಾಡುತ್ತೆ. ಮಕ್ಳು ಯಾರು ಹೋಗ್ತಾ ಇದ್ದಾರೆ ಏನು ನೋಡೋದು ಕೂಡ ಇಲ್ಲ, ಫುಲ್ಲು ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ ಅವರು. ಅದಕ್ಕೆ ಪೊಲೀಸ್ ಇಲಾಖೆ ಅದನ್ನ ಗಮನ ಇಟ್ಟು ಕ್ರಮ ತೆಗೆದುಕೊಳ್ಬೇಕು. ಅದು KSRTC bus stand ಮಾಡ್ಕೊಂಡಂಗೆ ಅದು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾವುದು ಜನ ಮಕ್ಕಳು ಹೋಗ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಂತ ಯಾರು ಗಮನ ಕೂಡ ಇಡಲ್ಲ. ರ್ಯಾಶ್ ಡ್ರೈವಿಂಗಲ್ಲಿ ಬಂದು ಹೋಗ್ತಾ ಇದ್ದಾರೆ. ಟೈಮ್ ಪಿಕಪ್ ಮಾಡಬೇಕು, ಟೈಮ್ ಪಿಕಪ್ ಮಾಡಬೇಕು. ಕೇಳಕ್ಕೆ ಹೋದರೆ ನೀವೇನು ಬೇಕೋ ಮಾಡ್ಕೊಳ್ರಿ. ಕೆಲವು ರಾಜಕೀಯ ವ್ಯಕ್ತಿಗಳ ಹೆಸರು ಹೇಳ್ತಾರೆ, ನಮ್ಮ ನಂಜೇಗೌಡರದ್ದು ಬಸ್ಸು, ನಂಜೇಗೌಡರನ್ನ ಹೋಗಿ ಮಾತಾಡಿ ಅಂತ ಹೇಳ್ತಾನೆ ಅವ್ನು ಯಾರೊಬ್ಬ ಬೆಳಗ್ಗೆ ಡ್ರೈವರು. ಹಂಗೆ ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಅವ್ರು ಬಂದು ಆ ಬಸ್ನ ಸೀಸ್ ಮಾಡಿದ್ರು. ಸೀಸ್ ಮಾಡಿ ಈಗ ಸ್ಟೇಷನ್ ಹತ್ರ ಹಾಕಿದ್ದಾರೆ. ಇದಕ್ಕೆ ಪೊಲೀಸ್ ಇಲಾಖೆ ಗಮನ ಕೊಟ್ಟು ಅದನ್ನ ಬಗೆಹರಿಸ್ಬೇಕು, ಸಮಸ್ಯೆ ಬಗೆಹರಿಸ್ಬೇಕು. ಇವತ್ತು ಬೆಳಗ್ಗೆ 3-4 ಜನ ಮಕ್ಕಳ ಮೇಲೆ ಹಚ್ತಾ ಇದ್ದ ಒಂದು ಬಸ್ಸು. ಅವ್ನು ನಿಲ್ಲಿಸಿ ಪೇರೆಂಟ್ಸ್ ಎಲ್ಲ ಕೂಗಾಡಿ ನಿಲ್ಲಿಸಿ ಅವನ್ನ ಹೊಡೆಯಕ್ಕೆ ಹೋಗಿ ಆಮೇಲೆ ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಟ್ಟು ಪೊಲೀಸ್ ಕರ್ಕೊಂಬಂದು ಸ್ಟೇಷನ್ ಹತ್ರ ಹಾಕ್ಸಿದ್ದಾರೆ ಅದು ಬಸ್ನ. 4 ಜನ ಮಕ್ಕಳು ಅನಾಹುತ ತಪ್ಪಿದ್ದಾರೆ ಬೆಳಗ್ಗೆ. ಇನ್ನು ಮುಂದೆ ಕೋಲಾರದಲ್ಲಿ ತುಂಬ ಅನಾಹುತ ಆಗ್ತದೆ, ಅದು ಮುಂದೆ ಎಚ್ಚರಿಕೆ ವಹಿಸ್ಬೇಕಾಗಿ ಮನವಿ ಮಾಡ್ತೀನಿ. ಮೊನ್ನೆ ತಾನೇ ಬಂಗಾರಪೇಟೆ ರಸ್ತೆಯಲ್ಲಿ ಟಾಟಾ ಕಂಪ್ನಿ ಬಸ್ಗೆ ಇಬ್ಬರು ಅಣ್ಣ ತಮ್ಮಂದ್ರು ಸೇರಿ ಸತ್ತೋದ್ರು ಪಾಪ, ಆಕ್ಸಿಡೆಂಟ್ ಆಗಿಬಿಟ್ಟು. ಅದೇ ರೀತಿ ಕೋಲಾರದಲ್ಲಿ ಇನ್ನು ಮುಂದೆ ಸುಮಾರು ಆಗ್ತವೆ. ಅವಕ್ಕೆ ಇದೇ ಇಲ್ಲ, ಬೆಲೆನೇ ಇಲ್ಲ ಟಾಟಾ ಕಂಪ್ನಿ ಬಸ್ಸುಗಳಿಗೆ. ಎಲ್ಲಂದ್ರೆ ಅಲ್ಲಿ ರಾಜಾರೋಷವಾಗಿ ಫುಲ್ ಇದರಲ್ಲಿ ಹೋಗ್ತವೆ, ರ್ಯಾಶ್ ಡ್ರೈವಿಂಗಲ್ಲಿ ಹೋಗ್ತವೆ. ಅದನ್ನ ಗಮನ ಹರಿಸ್ಲೇಬೇಕು. ಎಲ್ಲಿ ನೋಡಿದ್ರು 20ರಿಂದ 30 ಬಸ್ ಸ್ಟಾಪ್ ಇರುತ್ತೆ, ಒಂದರಿಂದ ಒಂದು ನಿಲ್ಸ್ಕೊಂಡಿರ್ತಾರೆ. ಅವ್ನು ರಿವರ್ಸ್ ಇರೋದು ಯಾರು ಹಿಂದ್ಗಡೆ ಮುಂದ್ಗಡೆ ಯಾರು ನೋಡೋರೇ ಗತಿ ಇಲ್ಲ. ಅದಕ್ಕೆ ಬೆಳಗ್ಗೆ 3-4 ಜನ ಅದು ಅನಾಹುತ ಬೆಳಗ್ಗೆ ತಪ್ಪಿದೆ. ಅದಕ್ಕೆ ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅವ್ರಿಗೆ ಬೇರೆ ಕಡೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಬಸ್ ಸ್ಟಾಪ್ಗೆ.